ನೀವು ಅಲ್ಲಿಂದಲೇ ಸ್ಟಾರ್ಟ್ ಮಾಡಿ.
ಮಲ್ಲಿ ಅಲ್ಲಿಂದನೇ ಸರ್ ಸ್ಟಾರ್ಟಿಂಗ್ ನೋಡೋದು
ಹ್ಞೂ ಹ್ಞೂ
ಅಲ್ಲಲ್ಲಿ ನೋಡ್ತಾರೆ ಸರ್.
ಸ್ಟಾರ್ಟಿಂಗ್ ಅಲ್ಲಲ್ಲಿ ನೋಡ್ತಾರೆ.
ಸ್ಟಾರ್ಟಿಂಗಲ್ಲಿ ಎಲ್ಲ ನೋಡ್ತಾರೆ.
ಹ್ಞೂ
ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಕಡೆಯಲ್ಲು, ಆಮೇಲೆ ಅಡಿ ಬಿಟ್ಟೈತೆ ಅಂತಂದ್ರೆ ಅಡಿ ಬಿಟ್ಟವರಕ್ಕೆ ವ್ಯಾಲಿ ಇರಲ್ಲ.
ಹ್ಞೂ
ಈಗ ಎರಡಲ್ಲು ನಾಲ್ಕಲ್ಲಿಗೆ ವ್ಯಾಲಿ ಇರುತ್ತೆ.
ಸರ್, ಈಗ ಅಲ್ಲಿ ನೋಡ್ತಾರೆ ಅಂದ್ರಲ್ಲ, ಅಲ್ಲಲ್ಲಿ ನೀವು ಹೇಳ್ತಿದ್ರೆ ಎರಡಲ್ಲೂ ನಾಲ್ಕಲ್ಲೂ ಎಲ್ಲ ಕಮ್ಮಿ, ಎರಡಲ್ಲಿ ಜಾಸ್ತಿ ರೇಟು, ನಾಲ್ಕಲ್ಲಿ ಕಮ್ಮಿ ರೇಟು ಅಂತ ಹೇಳ್ತಿದ್ರಲ್ಲ, ಅದೇನು ಕಂಡುಹಿಡಿಬೋದು ಅಲ್ಲಲ್ಲಿ?
ಹಾಂ ಹಾಂ ಅಲ್ಲಲ್ಲಿ ಅಂತಂದರೆ ಆಗ್ತಾನೆ ಆ ಎರಡಲ್ಲಿ ಬಿದ್ದಿರುತ್ತೆ ಸರ್.
ಹಾಂ ಹಾಂ
ಎರಡಲ್ಲಿ ಮಾತ್ರ ಬಿದ್ದಿರುತ್ತೆ ಸ್ಟಾರ್ಟಿಂಗಲ್ಲಿ. ಆವಾಗ ಅವು ಮೊದಲು ಸ್ಟಾರ್ಟಿಂಗ್ ಈ ಥರ ಹಸುವಲ್ಲಿ ಮಿನಿಮಮ್ ಒಂದು 12 ಲೀಟ್ರ್ ಹಾಲು ಬರುತ್ತೆ ಸರ್ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಆಗ ಸೈಜು ಗಾತ್ರ ಆ ಥರ ನೋಡ್ಕೊಂಡು ಆಮೇಲೆ ಲಾಸ್ಟ್ನಲ್ಲಿ ಕಾಲು ಪಾಲೆಲ್ಲ ನೋಡ್ತಾರೆ, ಕಾಲು ನೋಡ್ತಾರೆ.
ಹ್ಞೂ ಅಲ್ಲ, ನೀವು ಅಲ್ಲಿ ಹೇಳಿದ್ರಲ್ಲ, ಅಲ್ಲಲ್ಲಿ ಅದನ್ನು ವಯಸ್ಸು ಕಂಡುಹಿಡಿಬೋದು ಅಂತ ನೀವು ಹೇಳೋ ಲೆಕ್ಕಾಚಾರ.
ಹಾಂ, ವಯಸ್ಸು ಕಂಡುಹಿಡಿಬೋದು. ವಯಸ್ಸು ಕಂಡುಹಿಡಿಬೋದು.
ಹ್ಞೂ ಈಗ ಎರಡಲ್ಲಾಗಿದ್ರೆ ಕಮ್ಮಿ ವಯಸ್ಸು ಅಂತ, ನಾಲ್ಕಲ್ಲಾಗಿದ್ರೆ ಜಾಸ್ತಿ ವಯಸ್ಸು ಅಂತ.
ಎರಡಲ್ಲು ಎರಡಲ್ಲು ನಾಲ್ಕಲ್ಲು ಪಡ್ಡೆ ಅಂತಲೇ.
ಹ್ಞೂ, ಪಡ್ಡೆ ಅಂತ.
ಎರಡಲ್ಲಿಗೂ ಗಬ್ಬ ಆಯ್ತವೆ, ನಾಲ್ಕಲ್ಲಿಗೂ ಗಬ್ಬ ಆಯ್ತವೆ. ಲೇಟಾಗಿ ಗಬ್ಬ ಅದು ನಾಲ್ಕಲ್ಲಿಗೆ ಗಬ್ಬ ಆಯ್ತವೆ, ಇನ್ನು ಆರಲ್ಲಿಗೆ ಗಬ್ಬ ಆಗವು ಆಯ್ತವೆ.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಎರಡು ಅಲ್ಲಾಗ್ದಲ್ಲೇ ಗಬ್ಬ ಆಗವು ಇರ್ತವೆ.
ಹ್ಞೂ ಅವು ಅಲ್ಲಾಗ್ದಲೇ ಕಬ್ಬದ ಒಳ್ಳೆ ಹಸುಗಳು ಅಂತ.
ಆ ಥರ ಹಂಗೆ ನೋಡ್ಕೊತೀವಿ. ಒಳ್ಳೆ ಹಸುಗಳು ಅಂತ ಅಲ್ಲಾಗ್ದಲ್ಲೇ ಗಬ್ಬ ಆಗದವು ಅಂತ ಒಳ್ಳೆ ಹಸುಗಳು.
ಹ್ಞೂ
ಅದು ಬೀಡ್ ಮೇಲೆ ಹೋಗುತ್ತೆ ಸರ್. ಅದು ಬೀಡ್ ಮೇಲೆ ಹೋಗುತ್ತೆ.
ಬ್ರೀಡ್ ಮೇಲೆ ಹೋಗುತ್ತೆ.
ಬೀಡು ಅಂತಂದರೆ HF ಆಗ್ಬೋದು, ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬೋದು, ಜರ್ಸಿನೇ ಆಗ್ಬೋದು, ರೆಡ್ ಹ್ಯಾಂಡ್ ಆಗ್ಬೋದು, ಆಮೇಲೆ ಜರ್ಮನ್ ಬೀಡಿ ಆಗಿರ್ಬೋದು, ಬೀಡ್ ಮೇಲೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
ಆ ಥರ.
ಅಲ್ಲಲ್ಲಿ ನೋಡ್ತಾರೆ ಆಮೇಲೆ ಸರ್ ಇಲ್ಲಿ.
ಆಮೇಲೆ ಈ ಕಾಲು ನೋಡ್ತಾರೆ ಕರೆಕ್ಟಾಗಿ, ಕಾಲು ಹೆಂಗೆ ಆಗ್ತೈತೆ ಅಂತ ಹೊಡೆದು ನೋಡ್ತಾರೆ, ಓಡ್ಸಾಡ್ ನೋಡ್ತಾರೆ.
ಹ್ಞೂ ಓಡ್ಸಾಡ್ ನೋಡ್ತಾರೆ.
ಆಮೇಲೆ ಲಾಸ್ಟ್ನಾಗೆ ಎಂತ ನರಗಟ್ಟು ನೋಡ್ತಾರೆ ಸರ್.
ಹ್ಞೂ ನರ್ಗಟ್ ಚೆನ್ನಾಗಿರ್ಬೇಕು.
ಈ ನರಗಟ್ಟು ಇರುತ್ತಲ್ಲ ಸರ್, ಇದು ಈ ನರಗಟ್ಟು ನೋಡ್ತಾರೆ.
ಹಾಂ,
ಈ ನರಗಟ್ಟು ನೋಡ್ಬಿಟ್ಟು ಆಮೇಲೆ ತೊಟ್ಟೆಲ್ಲನೂ ನೋಡ್ತಾರೆ. ಈ ಥರ ತೊಟ್ಟು ಸಮಯ ಇದಾವ ಇಲ್ಲೋ ಅಂತ ತೊಟ್ಟೆಲ್ಲ ನೋಡ್ತಾರೆ.
ಒಂದು ಸಮ ಅವೋ ಇಲ್ವೋ? ಹ್ಞೂ ಇಲ್ಲ ಗಟ್ಟಿ ಅವೋ?
ಈ ಥರ ಗಟ್ಟಿ ಇದಾವ ಅಂತ ಇದನ್ನು ಇಸುಕ್ ನೋಡ್ತಾರೆ.
ಹ್ಞೂ ಹ್ಞೂ
ಈ ಥರ ಹಿಂಗೆ ನೋಡ್ಬಿಟ್ಟು ಈ ಥರ ಆಮೇಲೆ ಲಾಸ್ಟಾಗೆ ಹೊಡೆದ್ಬಿಟ್ಟು ಹಿಂದ್ಗಡೆ ನೀವು ಬೇಕಾದ್ರೆ ಇದನ್ನು ಎಳ್ದ್ಬಿಟ್ಟು ನೋಡ್ತಾರೆ, ಎಷ್ಟು ಬರುತ್ತೆ, ಇಷ್ಟು ಗಟ್ಟಿ ಇರುತ್ತಾ ತಿರ್ಕೊಳ್ಳೋಕ್ಕೋಸ್ಕರ ನೋಡ್ತಾರೆ ಸರ್.
ಹ್ಞೂ ಹ್ಞೂ ಅದೇನಾರ ಮಲೆ ಇದು ಕೆತ್ತಲೆ ಏನಾರು ಗಟ್ಟಿ ಆಗಿದೆಯೋ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ. ಹ್ಞೂ ಅವೆಲ್ಲ ಚೆನ್ನಾಗಿದ್ರೆ ಹಸು ಚೆನ್ನಾಗೈತೆ ಅಂತ.
ಹಂಗೆ ಆ ಥರ. ಆಮೇಲೆ ಹಿಂದ್ಗಡೆ ಅದು ಚೆನ್ನಾಗೈತೆ ಅಂತ ಸರ್ ಆ ಥರ.
ಹ್ಞೂ
ಆಮೇಲೆ ಇನ್ನೊಂದೇನು ಅಂತಂದರೆ ಮುಖ್ಯ ಎತ್ಕೊಂಡು ನೋಡೋದು ಅಂತಂದರೆ ಅಲ್ಲಲ್ಲೇ ಮುಖ್ಯ ಎತ್ಕೊಂಡು ನೋಡೋದು ಸರ್ ದನಗಳು ಹಸುಗಳಲ್ಲಿ ಅಲ್ಲಲ್ಲೇ ಸರ್.
ಹಸು ವಯಸ್ಸು ಕಂಡುಹಿಡಿಯೋಕ್ಕೆ ಎಷ್ಟು ವಯಸ್ಸಾಗೈತೆ ಏನು ಅಂತ.
ಆಮೇಲೆ ಅಲ್ಲು ತೊಟ್ಟುಗಳು, ಆಮೇಲೆ ನರಗಟ್ಟು ಸರ್ ಜಾಸ್ತಿ ನೋಡೋದು.
ಹ್ಞೂ ಸರ್, ಇದು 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 ಈಗ ನೋಡ್ತಾ ಇದೀವಲ್ಲ, ಇದು ಯಾವ ಜಾತಿ ಸರ್ ಇದು?
ಇದು ಸಾಯಿಬಾಲ್ ಅಂತ ಸರ್. ಇದು ಸಾಯಿಬಾಲ್ ಅಂತ, ಸಾಯಿಬಾಲ್.
ಸಾಯಿವಾಲ್ ಅಂತ. ಇದು ಎಷ್ಟೆಲ್ಲ ಎಷ್ಟು ಹಾಲು ಕೊಡುತ್ತೆ ಸರ್?
ಇದು ಹೆಚ್ಚು ಕಮ್ಮಿ ಇನ್ನೂ ಈಗ ಗಬ್ಬಾಗಿದೆ ಸರ್. ಇದು ಈಗ ಒಂದು 4 ತಿಂಗಳು ಗಬ್ಬ ಇದೆ.
ಹ್ಞೂ ಹ್ಞೂ
ಇನ್ನೂ ಹೆಚ್ಚು ಕಮ್ಮಿ ನನ್ನ ಅಂದಾಜು ಒಂದು 10 ಲೀಟ್ರ್ ಬರ್ಬೋದು ಅಂತ ಸರ್. ಇನ್ನೂ ಅಲ್ಲಾಗಿಲ್ಲ ಇನ್ನೂ ಇದು ಸಾಯಿಬಾಲ್ ನಾಡಿ ಬಿಡಿ ಇದು ಒಂಥರ, ಅದೊಂಥರ ಬೀಡಿ ಒಂಥರ ನಾಟಿ ಬಿಡು, ನಾಟಿ ಬಿಡು.
ಸಾಹಿವಾಲ್ ಅಂತ ಅದು ನಾಟಿ ಬ್ರೀಡ್ ಇದು. ಅದೇ ಬೇರೆ ಕಡೆದು ನಾಟಿ ಬ್ರೀಡ್ ಒಟ್ಟಲ್ಲಿ
ಇವೆಲ್ಲ ಈಗ HF cross ಬಿಡು.
ಸಾಹಿವಾಲ್ ಅಂತ.
ಸಾಯಿಬಾಲ್
ಸಾಯಿವಾಲಲ್ಲಿ ಏನೇನು ವಿಷಯ ಏನೇನು ಸರ್?
ಸರ್. ಅದು ಹಾಲು ಅದು ಗಟ್ಟಿ ಸರ್, ಹಾಲು ಗಟ್ಟಿ ಇರುತ್ತೆ, ಪ್ಲಾಟ್ ಜಾಸ್ತಿ ಬರುತ್ತೆ.
ಹಾಲು ಗಟ್ಟಿ ಇರುತ್ತೆ. ಹಾಂ
ಈಗ ನಮಗೆ ಈಗ 4 ಪಾಯಿಂಟು 5 ಪಾಯಿಂಟ್ ಹಿಂಗೆ ಬರುತ್ತಲ್ಲ ಪ್ಲಾಟು, ಆ ಥರ ಗಟ್ಟಿ ಹಾಲು ಗಟ್ಟಿ ಇರುತ್ತೆ.
ಹಾಂ ಹಾಂ ಹಾಂ
ಈಗ ಡೈರಿಲಿ ಹೆಂಗೆ ಅಂತಂದರೆ ಈಗ 3 ಪಾಯಿಂಟ್ ಬರುತ್ತೆ, ಪಾಯಿಂಟ್ 3 ಬರುತ್ತೆ, ಈಗ 4 ಬರುತ್ತೆ, ಆ ಥರ ಫಿಕ್ಸ್ ಮಾಡಿದ್ರೆ ಸರ್.
ಹ್ಞೂ
ಈಗ ಅರ್ಧಕ್ಕರ್ಧ ಡೈರಿಯಿಂದ ಅರ್ಧಕ್ಕರ್ಧ ಹಾಲು ವಾಪಸ್ ಬಂದ್ಬಿಡುತ್ತೆ.
ಹಾಂ ಹಾಂ
ಮಿನಿಮಮ್ ನಾವು 3.5 ಮೇಲಿರಬೇಕು.
ಹಾಂ
4.5 ಬಂದರೆ 5 ಬಂದರೆ ಈ ಥರ ಅದ್ಭುತ 42 ರೂಪಾಯಿ ಹಿಂಗೆಲ್ಲ ರೇಟು.
ಅದು ತುಂಬ ಅದ್ಭುತವಾಗಿ ಚೆನ್ನಾಗೈತವೆ.
ಈಗ ಆ ಥರ ಕಂಡೀಷನ್ ಮಾಡಿಲ್ಲ ಇನ್ನೂ.
ಹ್ಞೂ.
ಅದು ಮಾಡಿದ್ರೆ ಮಾತ್ರ ಡೈರಿಯಿಂದ ಅರ್ಧಕ್ಕರ್ಧ ವಾಪಸ್ ಹಾಲು ವಾಪಸ್ ಬಂದ್ಬಿಡುತ್ತೆ.
ಸರ್, ಸಾಯಿವಾಲ್ ಅಂದ್ರೆ ಎಲ್ಲಿ ತಂದ್ರಿ? ಇಲ್ಲ ನಿಮ್ಮದಲ್ಲೇ ಹುಟ್ಟಿದ್ದು?
ನಮ್ಮದ್ರಲ್ಲೇ ಸರ್, ನಮ್ಮದ್ರಲ್ಲೇ ಇದೆ, ನಮ್ಮದ್ರಲ್ಲೇ ಸರ್, ನಮ್ಮದ್ರಲ್ಲೇ ಅದೇ ಥರ ಹ್ಞೂ 7x ಮಾಡ್ತಾರೆ, 7x ಮಾಡ್ತಾರೆ ಸರ್.
ನಿಮ್ಮದ್ರಲ್ಲೇ ನಿಮ್ಮದ್ರಲ್ಲೇ ಹುಟ್ಟಿರೋದು ಅದೇ ತಳೀಲಿ, ಅದೇ HF ತಳಿಗೆ ಸಾಯಿವಾಲ್ ಈಗ ಸೆಮೆನ್ ಹಾಕ್ಸಿ ಹುಟ್ಟಿರೋದು. Okay okay.
ಹ್ಞೂ ಸರ್, ಹೆಚ್ಚುಗಳು ಗಬ್ಬಾಗಿರೋದು ಹೆಚ್ಚು ಕಮ್ಮಿ ಒಂದು 8 ಕರುಗಳಿದೆ ಸರ್.
ಈಗ ಎಷ್ಟು ಕರುಗಳು ಸರ್ ಇಲ್ಲಿ ಗಬ್ಬಾಗಿರೋವು? ಸರ್, ಗಬ್ಬಾಗಿರೋಕೆ ಏನು ಸಪ್ರೇಟ್ ತಿಂಡಿ ಕೊಡ್ತೀರಾ? ಈಗ ಮಾಮೂಲಿ ಹಸುಗಳಿಗೆ ಏನು ಸಪ್ರೇಟ್ ತಿಂಡಿ ಕೊಡ್ತೀರಾ?
ಸರ್, ಗಬ್ಬಾಗಿರೋಕ್ಕೆ ಡೈರಿ ಪೀಸ್ ಒಂದು ಸ್ವಲ್ಪ ಕಮ್ಮಿ ಕೊಡ್ತೀವಿ, ಒಂದು ಅರ್ಧ ಅರ್ಧ kg ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಚಕ್ಕೆ ಹಿಂಡಿ, ಆಮೇಲೆ ಬೂಸ ಅದು ಬಿಟ್ಟರೆ ಚಕ್ಕೆ ಒಟ್ಟು, ಅದು ಅಷ್ಟೇ.
ಬೂಸ. ಹ್ಞೂ.
4 ಥರ ಕೊಡೋದು ಸರ್, 4 ಥರ ಕೊಡ್ತೀವಿ ಅಷ್ಟೇ, 4 ಥರ ಕೊಡ್ತೀವಿ.
ನಾಲ್ಕು ಥರ ಕೊಡ್ತೀರಾ? ಆಮೇಲೆ ನೀವೀಗ ಇವೆಲ್ಲ ಸಾಕಿದ್ರಲ್ವಾ, ನೀವು ಈ ಹಸುಗಳನ್ನ ಎಲ್ಲಿಂದ ತಂದಿದ್ದ, ಎಲ್ಲೆಲ್ಲಿಂದ ತಂದ್ರಿ ಅಂತ? ಈಗ ನಾಲ್ಕು ಹಸು ಫಸ್ಟ್ ಸ್ಟಾರ್ಟಿಂಗ್ ತಂದ್ರಿ ಅಂತ, ಎಲ್ಲಿಂದ ತಂದ್ರಿ, ಯಾವ ರೀತಿ ತಂದ್ರಿ ಅಂತ?
ಸ್ಟಾರ್ಟಿಂಗು ಸರ್, ನಾನು ಹೊಸ ಮಾಡಬೇಕು ಅಂತಂದಾಗ 2 ಹಸುಗಳ ಸ್ಟಾರ್ಟಿಂಗ್ ತಂದಾಗ ಒಳೆಂಗೆಲ್ ತಂದೆ ಸರ್.
ಹ್ಞೂ. ಒಳಂಗೆಲೆ.
ಒಳೆಂಗೆಲ್ ಅವು 4 ಹಲ್ಲು ಒಂದು 6 ಹಲ್ಲಾಗಿತ್ತು.
ಹ್ಞೂ.
ಆವಾಗ ಅದರಲ್ಲಿ ಒಂದು ಕರುನಲ್ಲಿ 4 ಕರ ಹಾಕ್ಸಿದ್ದೀನಿ ಸರ್ ನಾನು.
ಒಂದು ಹಸಿನಲ್ಲಿ ನಾಲ್ಕು ಕರ ಹಾಕ್ಸಿದ್ರ?
4 ಕರ ಹಾಕ್ಸಿದ್ದೀನಿ ಸರ್ ಒಂದು ಹಸು.
ಹ್ಞೂ
ಇನ್ನೊಂದು ಹಸುನಲ್ಲಿ ಅದು 4 ಕರ ಹಾಕಿದೆ.
ಹ್ಞೂ
ಸ್ಟಾರ್ಟಿಂಗಲ್ಲಿ ತಂದಿದ್ದು 4 4 ಒಟ್ಟು ನಾವು 2 4 4 ಆಗಿದ್ದಾವೆ.
ಹ್ಞೂ
ಇನ್ನು ಎರಡು ತಂದಿದ್ದೆ, ಎಷ್ಟು ಎರಡು ತಂದಿದ್ದಲ್ಲ, 2 3 ತಂದಿದ್ದಲ್ಲ ಸರ್, ಆ ಮೂರರಲ್ಲಿ 3 3 ಹಾಕ್ಸಿದ್ದೀನಿ ಸರ್, 3 3.
ಹ್ಞೂ. ಸರ್, ಈಗ ನೀವು ಎಲ್ಲ ಗೂಡು ಪದ್ಧತಿಯಲ್ಲಿ ಸಾಕ್ತಾರಲ್ಲ, ನೀವು ಹೊರಗಡೆ ಸಾಕ್ತಿದ್ರಲ್ಲ, ಏನು ವಿಶೇಷ ಇದರಲ್ಲಿ? ಏನೇನು ಏನೇನು ಹಸುಗಳು ಒಳ್ಳೇದು, ಯಾವ ರೀತಿ ಇದು?
ಸರ್, ಈಗ ನಾವು ಹೊರಗಡೆ ಈಗ ಕಟಾಕ್ತೀವಿ, ಕಟಾಕಿದರೆ ಅದು ಎಲ್ಲ ಸ್ಟ್ರಾಂಗ್ ಮಾಡುತ್ತೆ ಅಷ್ಟೇ, ಕಟಾಕಿದ್ದಾನೆ ಇರುತ್ತೆ.
ಹ್ಞೂ ಹ್ಞೂ
ಈಗ ನಾವು ಒಳಗಡೆ ಮೇವಕ್ಕೆ ಅಲ್ಲೇ ಕಟಾಕಿರ್ತೀವಿ ಅಂತ ತಿಳ್ಕೊಳ್ಳಿ, ಅಲ್ಲೇ ಕಟಾಕಿರೋ ಅದಕ್ಕೆ ಆರೋಗ್ಯನೇ ಆಗಲಿ ಏನೇ ಆಗಲಿ ಒಂಥರ ನಮಗೆ ಊಟ ಮಾಡಿ ನಾವು ಊಟ ಮಾಡೋದು ಹೆಂಗಿರುತ್ತೆ, ನಾವು ಊಟ ಮಾಡ್ದಂಗೆ ಒಂದು ಸ್ವಲ್ಪ ಕೆಲಸ ಮಾಡಿದ್ರೆ ಒಂದು ಸ್ವಲ್ಪ ಹೊಟ್ಟೆ ಹಸಿಯುತ್ತೆ.
ಹ್ಞೂ ಹ್ಞೂ. ನಾವು ಕಟ್ಟಾಕಿದ್ದು ಹೆಂಗಿರ್ತೀವಿ ಹಂಗೆ. ಹ್ಞೂ.
ಅದೇ ಥರ ಇವಕ್ಕೆ ನಾವು ಮೇವು ತಿನ್ನಿಸ್ಬಿಟ್ಟು ಆಚೆ ಅಡಿಕೆ ಓಡಿಸಿದ್ರೆ ಅವು ಓಡಾಡ್ಕೊಂಡು ಅವು ಬೇಕಾದಾಗ ಹೋಗಿ ನೀರು ಕುಡ್ಕೊಂಡು ತೊಟ್ಟಿಲಿ ಎನಿ ಟೈಮ್ ನೀರಿರುತ್ತೆ, ತೊಟ್ಟಿ ನೀರು ಕುಡಿತವೆ.
ಬುಟ್ಟ. ಹ್ಞೂ ಹ್ಞೂ. ತೊಟ್ಟಿಲಿ ನೀರಿರುತ್ತೆ ಎನಿ ಟೈಮು.
ಬೇಕಾದಾಗ ನೆರಳು ಮನೆ ಕಡೆ ಬಿಸಿಲು ಬೇಕು ಅಂದರೆ ಬಿಸಿಲು ಬರ್ತವೆ, ನೆರಳು ಬೇಕು ಅಂದರೆ ನೆರಳು ಬರ್ತವೆ.
ಹ್ಞೂ.
ಆ ಥರ ಸರ್
ಸುಮ್ಮನೆ ಬಿಟ್ಟು ಅವಾಗ ಏನು ಹಿಂದಕ್ಕೆ ಸಾಕ್ತೀರೋ ಅದೇ ಥರ ಇದುವೆ ಪದ್ಧತಿ.
ಅದು ಪದ್ಧತಿ ಅದೇ ಥರ ಅವು ಮೇಯ್ಸಕ್ಕೆ ಕೊಡ್ಕೊಂಡು
ಅದೇನಪ್ಪ ಅಂದ್ರೆ ಮೇಸ ಕೊಡ್ಕೊಂಡು ಹೋಗೋರು, ಇಲ್ಲಿ ಮೇಸ ಕೊಡ್ಕೊಂಡು ಹೋಗಲ್ಲ, ಆರಾಮಾಗಿ ಓಡಾಡ್ಕೊಂಡು ತಿನ್ಕೊಂಡು ಇರ್ತವೆ.
ಅವೇನು ಅಂದರೆ ಸರ್, ಹೆವಿ ಹೆವಿ ಹೆಚ್ಚು ಮೇವು ಹಾಕಂಗಿಲ್ಲ ಸರ್.
ಹ್ಞೂ ಹ್ಞೂ.
ಒಂದು ಎಷ್ಟು ಮೀಡಿಯಮ್ ಈಗ ಒಂದು ಹಸಿಗೆ ದಿನಕ್ಕೆ 30 kg ಮೇವು, 25ರಿಂದ 30 kg ಅದು ಸೈಜು ಗಾತ್ರ ನೋಡ್ಕೋಬೇಕು.
ಅಷ್ಟೇ. ಹ್ಞೂ ಹ್ಞೂ
ಎಷ್ಟು ಬರುತ್ತೆ ಇದು, ಎಷ್ಟು ತಿನ್ಬೋದು ಅಂದಾಜು ಅಂತ ಅಂದ್ಬಿಟ್ಟು ಅತಿಯಾಗಿ ಮೇವು ಹಾಕ್ಬಾರ್ದು.
ಹ್ಞೂ ಹ್ಞೂ.
ಮೇವು ಹಾಕಿದ್ರೆ ಏನಾಗುತ್ತೆ ಅಂತಂದ್ರೆ ಅದು
ಜೀರ್ಣ.
ಮಲುಕು ಮಾಡಿದಷ್ಟು ಹಾಲು ಜಾಸ್ತಿ ಇಳಿಯುತ್ತೆ,
ಹ್ಞೂ ಹ್ಞೂ. ಜಾಸ್ತಿ ಬಲ್ಕ್ ಮಾಡಿದ್ರೆ ಜಾಸ್ತಿ ಹಾಲು ಎಳೀತೆ.
ಜಾಸ್ತಿ ಇಳಿಯುತ್ತೆ. ಅತಿ ಜಾಸ್ತಿ ಮೇವು ಮಾಡಿದ್ರೆ ಏನು ಮಾಡುತ್ತೆ ಅಂತಂದ್ರೆ ಒಳಗಡೆಯಿಂದ ತೆಗೆದು ಆಚೆಗೆ ಒಗೆಯುತ್ತೆ, ಅದು ಒಗೆಯುತ್ತೆ, ಆಚೆ ಕಡೆಗೆ ಒಗೆಯುತ್ತೆ.
ಹ್ಞೂ.
ಹಂಗಾಗಿ 25ರಿಂದ 30 kg ಮೇವು ಹಾಕಿದ್ರೆ ಅದು ಎಷ್ಟು ಬೇಕಷ್ಟು ತಿನ್ನುತ್ತೆ, ಸಾಕು.
ತಿನ್ನುತ್ತೆ ಸಾಕು.
ಆಮೇಲೆ ಆಚೆ ಕಡೆಗೆ ಬಿಟ್ಟಾಗ ಫ್ರೀಯಾಗಿ ಅದೇ ಓಡಾಡ್ಕೊಂಡು ಅದು ಒಂದು ನೀರು ಬೇಕು ಅಂದರೆ ನೀರು ಕುಡಿಯುತ್ತೆ, ನೆರಳು ಬೇಕು ಅಂದ್ರೆ ನೆರಳು ಬರುತ್ತೆ, ಬಿಸಿಲು ಬೇಕು ಅಂದ್ರೆ ಬಿಸಿಲು ಬರುತ್ತೆ.
ಆಮೇಲೆ ಹಸು ನೀವು ಸಾಕಾಣಿಕೆಗೆ ನಾನೀಗ ಹೇಳ್ತಾ ಇದ್ದೀನಲ್ಲ, ಎಲ್ಲರೂ ಹೇಳ್ತಾರಲ್ಲ, ಎಲ್ಲ ಫೆಡಕ್ಸ್ ಸಿಸ್ಟಮ್ ಫೆಡಕ್ಸ್ ಸಿಸ್ಟಮ್ ಅಂತಾರಲ್ಲ, ಎಷ್ಟು ಈಸಿ ಆಗುತ್ತೆ, ಎಷ್ಟು ಅವರ್ ನೀವು ಕೆಲಸ ಮಾಡ್ತೀರ ಅಲ್ಲಿ ಪ್ರತಿ ದಿವಸ?
ಸರ್, ಬೆಳಿಗ್ಗೆ ನಾವು ಒಂದು 6 ಗಂಟೆಗೆ ಎದ್ದೇಳ್ತೀವಿ ಸರ್.
ಹಾಂ
5, 6, 6 ಗಂಟೆ 6 ಗಂಟೆಗೆ ಎದ್ದೇಳ್ತೀವಿ ಸರ್.
ಹ್ಞೂ
6 ಗಂಟೆಗೆ ಎದ್ದರೆ ಸ್ಟಾರ್ಟಿಂಗು ಹೊರಗಡೆ ಏನು ಕೆಲಸ ಏನು ಬಾಚಲ್ಲ, ಒಳಗಡೆ ಹಾಲು ಕರೆಯೋಕೆ ಜಾಗದಲ್ಲಿ ಏನು ಬೇಕಾಗಲ್ಲ.
ಹ್ಞೂ
ಒಳಗಡೆ ಹಾಲು ಕೊಡೋ ಕರುಗಳು ಅಂತ ಒಳಗಡೆ ಇಟ್ಕೊತೀವಿ.
ಹ್ಞೂ.
ಒಂದು ಹಸುವಿನಲ್ಲಿ 5 ನಿಮಿಷ ಸರ್ ಹಾಲು ಕರೆಯೋಕೆ.
ಹಾಲು ಕರ್
10ರಿಂದ 10, 12, 15 ಲೀಟ್ರ್ ಕೊಟ್ಟರೆ 5 ನಿಮಿಷ ಹಾಲು ಕರೆಯೋಕ್ಕೆ ಒಂದು ಹಸಿಗೆ.
ಮಿಷಿನ್.
ಹೆಚ್ಚು 15, 5 ನಿಮಿಷನೂ ಬೇಕಾಗಲ್ಲ, ಒಂದು 3-4 ನಿಮಿಷ ಅಷ್ಟೇ.
ಹ್ಞೂ
ಅಂತ 10 ಹಸುಗಳು ಇದೆ ಹಾಲು ಕೊಡೋವು.
ಹ್ಞೂ
10 ಹಸುವಿನಲ್ಲಿ 5 ನಿಮಿಷ ಅಂತ ಲೆಕ್ಕ ಹಾಕಿದ್ರೆ ಮಿನಿಮಮ್ ಒಂದು
ಹ್ಞೂ. 15, 20 ನಿಮಿಷ, 25 ನಿಮಿಷದಲ್ಲಿ ಕರೀತಾರೆ.
25-30 ನಿಮಿಷ ಎಷ್ಟು, ಅರ್ಧ ಗಂಟೆ ಹಾಲು ಕರೆಯೋಕ್ಕೆ, ಅರ್ಧ ಗಂಟೆ ಹಾಲು ಕರೆಯೋಕ್ಕೆ.
ಹ್ಞೂ
ಇನ್ನು ಮತ್ತೆ ಇನ್ನು ಕರುಗಳಿದಾವಲ್ಲ ಅವೆಲ್ಲ ಒಳಗಡೆ ಕಟ್ಟಾಕ್ಬಿಟ್ಟು ಮೇವು ಹಾಕೋಕ್ಕೆ ಒಂದು ಅರ್ಧ ಗಂಟೆ ಮುಗೀತು.
ಹ್ಞೂ ಹ್ಞೂ. ಒಂದು ಅರ್ಧ ಗಂಟೆ.
ಇನ್ನು ಮೇವು ತಿಂದಾದ್ಮೇಲೆ 2 ಗಂಟೆ ಮೇವು ತಿಂತವೆ.
ಹ್ಞೂ.
ಆಚೆ ಕಡೆಗೆ ಒಂದು 9:30 10 ಗಂಟೆಗೆ ಆ ಕಡೆಗೆ ಓಡಿಸ್ತಾರೆ ಸರ್. ಬೆಳ್ಳಿ
ಹಂಗಾರೆ ಒಂದು ಬೆಳಗ್ಗೆ ಒಂದು 2 ಅವರ್ 3 ಅವರ್ ಕೆಲಸ ಮಾಡ್ತೀರಾ
ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಸರ್ 1.5 ಗಂಟೆ ಸರ್ ಕೆಲಸ ಬೆಳಿಗ್ಗೆ.
ಬೆಳಗ್ಗೆ? ಸಂಜೆ
ಸಂಜೆ ಸೇಮ್ ಅದೇ ಸರ್, ಸೇಮ್ ಬೆಳಗ್ಗೆ ಸಂಜೆ ಈಗ ಅದೇ ಥರ ಒಳಗಡೆ ಕಡೆ ಹಾಕತ್ತೀವಿ, ಮೇವು ಹಾಕಿ ಹಾಲು ಕರಿತೀವಿ, ಮೇವು ಹಾಕ್ತೀವಿ, ಮೇವು ತಿನ್ನಿಸ್ತೀವಿ, ಹಿಂಡಿ ಹಾಕ್ತೀವಿ, ಸುಸ್ತಾಗ ಆಚೆಟಿಗೆ ಮತ್ತೆ ಹತ್ರ 9:30 10 ಗಂಟೆಗೆ ಆಚೆಟಿಗೆ ಕೊಡುತ್ತೀವಿ ಸರ್.
ಹಾಕಿದ್ರೆ ಹಾಲು.
ಮತ್ತೆ ಇನ್ನು
ಆಮೇಲೆ ನಮ್ಮ ಜನ ಯಾವ ರೀತಿ ಮೇವು ಕೊಡಬೇಕು ಅನ್ನೋದೇ ಗೊತ್ತಿಲ್ಲ. ಕೆಲವರು ಹಾಲು ಕರೆದ್ಮೇಲೆ ಕೊಡ್ತಾರೆ, ಕೆಲವರು ಹಾಲು ಕರೆದ್ಮೇಲೆ ಮುಂಚೆ ಕೊಡ್ತಾರೆ. ಯಾವ ರೀತಿ ಮೇವು ಕೊಟ್ಟರೆ ಒಳ್ಳೇದು ಹಸುಗಳಿಗೆ, ಚೆನ್ನಾಗಿ ಹಾಲು ಇಳಿತವೆ?
ಸರ್ ಏನು ಸರ್ ಈಗ ಅಂತಂದರೆ ಇದು ನಾವು ಈಗ ಹಾಲು ಇಳಿಸ್ಬೇಕು ಅಂತಂದರೆ ಕರೆಕ್ಟಾಗಿ ಅವು ನಾವು ಈಗ ಹಾಲು ಕರೆದಕ್ಕೆ ಮನ್ಗಕ್ಕೆ ಬಿಡಬಾರ್ದು,
ಹ್ಞೂ ಹ್ಞೂ. ಮನ್ಗಕ್ಕೆ ಬಿಡಬಾರ್ದು.
ಆಗಲೇ ಪಟ್ಟಂತ ಮೇವು ಹಾಕ್ಬೇಕು.
ಹ್ಞೂ
ಮೇವು ಹಾಕಿದರೆ ಅದು ಮನಗಿದ್ರು ಅಂತಂದರೆ ಕೆತ್ತಲು ಬಾಬಾಗ ಜಾಸ್ತಿ,
ಹ್ಞೂ. ಇದನ್ನ ನಮ್ಮ ರೈತರಿಗೆ ಗೊತ್ತಿಲ್ಲ, ಇದನ್ನೇ ಹೇಳಿ ಅಂತ ಇರೋದು.
ಕೆತ್ತಲು ಬಾಬಾಗ ಜಾಸ್ತಿ ಮನ್ಗಕ್ಕೆ ಬಿಡ್ಬಾರ್ದು.
ಹ್ಞೂ
ಹಾಲು ಕರೆದಕ್ಕೆ ಅದಕ್ಕೆ ಮೇವು ಬಿಡಿದ್ರೆ ಮೇವು ತಿಂತಾ ಇರುತ್ತೆ, ನೀವು ಮನೆ ಕಳಕ್ಕೆ ಹೋಗಲ್ಲ.
ಹ್ಞೂ
ಆಗ ಮೇವು ಸಹ ಮೇವು ತಿಂತಾ ಇರುತ್ತೆ.
ಹ್ಞೂ
ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮನೆ ಕಳಕ್ಕೆ ಬಿಡಬಾರ್ದು ಹಸುಗಳಲ್ಲಿ.
ಹ್ಞೂ.
ಯಾರು ಪ್ರತಿಯೊಬ್ಬರು ಇದು ಈ ಥರ ಮಾಡಿದ್ರೆ ಯಾವ ಕೆತ್ತಲು ಬಾಬು ಬರಲ್ಲ ಸರ್.
ಆಯ್ತು ಆಯ್ತು.
ಹಾಲು ಕರೆದಡಿಕೆ ಪಟ್ಟಂತ ಮೇವು ಸುರಿದಡಿಕೆ ಒಟ್ಟಿನಲ್ಲಿ ಅಂದರೆ ಆಚೆ ಕರ ಓಡಿಸೋದು ನಡೆಯುತ್ತೆ, ಇಲ್ಲಾಂದರೆ ಮೇವು ಹಾಕೋದು ನಡೆಯುತ್ತೆ.
ಹಾಂ,
ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮನ್ಗಕ್ಕೆ ಬಿಡಬಾರ್ದು ಹಸುನ. ಆ ಥರ ಯಾವ ಕೆತ್ತಲು ಬಾಬು ಯಾವ ಇದು ಬರಲ್ಲ ಬರಲ್ಲ ಸರ್.
ಬರಲ್ಲ. ಹಸುವಿನ ಹಾಲು ಕರ್ದಿದ್ದ ಜಾಗದಲ್ಲಿ ಮನ್ಗಕ್ಕೆ ಬಿಡಬಾರ್ದು ಅಂತ ಹೇಳ್ತಾ ಇದೀರಿ ನೀವು.
ಆ ಹಸ ಹಾಲು ಕರೆದಡಿಕೆ ಮನ್ಗಕ್ಕೆ ಬಿಡ್ಬಾರ್ದು ಸರ್.
ಹ್ಞೂ. ಓಕೆ.
ಒಂದೊಂದು ಹಾಲು ಕರೆದಡಿಕೆ ಮನಿಕ ಬಿಡ್ತವೆ.
ಹ್ಞೂ.
ಯಾರೇ ಪ್ರತಿಯೊಂದು ಹಸುಗಳು ಮನಿಕಂದೇ ಮನಿಕತ್ತವೆ ಸರ್. ಅವು ಸುಸ್ತಾಗಿರ್ತವೆ, ಅವು ಮನೆ ಕಾಳಕ್ಕೆ ಇದು ಮಾಡ್ತಾವೆ, ಮನೆ ಕಾಳು ಬಿಡಬಾರ್ದಾಗ.
ಸುಸ್ತಾಗಿರ್ತದಲ್ಲ.
ಅವು ಪಟ್ಟ ಅಂತ ಮೇವು ಹಾಕ್ಬಿಟ್ರೆ ಅವು ಪಾಡಿಗೆ ಅವು ಮೇವು ತಿಂತಾ ಇರ್ತವೆ. ಅರ್ಧ ಗಂಟೆಗೆ ಆ ಹಾಲಿನ ರಂಧ್ರ ಓಪನ್ ಇರುತ್ತಲ್ಲ, ಓಪನ್ ಇರೋದು ಮುಚ್ಕೊಳ್ಳುತ್ತೆ ಸರ್.
ಹ್ಞೂ ಹ್ಞೂ
ಆಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮನೆ ಕಾಳು ಮನೆ ಕಂದಾಗ ಏನಾಗುತ್ತೆ ಅಂದರೆ ಈ ಥರ ಗೊಜ್ಜೆ ಇರುತ್ತೆ, ಒಂದು ಸ್ವಲ್ಪ ಇದಿರುತ್ತೆ, ಸಗಣಿ ಇರುತ್ತಲ್ಲ ಸರ್, ಅಲ್ವಾ ಕೀಟಾಣುಗಳು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ.
ಆ ಕೀಟಾಣುಗಳು ಏನಾಗುತ್ತೆ ಒಳಗಡೆ ಸೇರ್ಕೊಬಿಡ್ತವೆ.
ಆಗ ಕೆತ್ಲು ಬಾವು.
ಆವಾಗಲೇ ಕೆತ್ತಲು ಬಾಬಾಗೋದು ಸರ್, ಕೆತ್ತಲು ಬಾಬಾಗೋದು.
ಸರ್, ನೀವು ಕೆತ್ಲು ಬಾವು ಆದ್ರೆ ಏನೇನು ಮಾಡ್ತೀರಾ?
ಕೆತ್ತಲು ಬಾಬಾ ಸರ್ ಈಗ ನಮ್ಮ ಹತ್ರ ಏನು ಅಂತಂದರೆ ಲೋಲ್ ಸರ ಹಾಕ್ತೀವಿ.
ಹ್ಞೂ
ಅದಕ್ಕೂ ಹುಷಾರಾಗಲಿಲ್ಲ ಅಂತಂದರೆ ಮತ್ತೆ ಇದು ಮಾಡಿಬಿಟ್ಟು ಮತ್ತೆ ಇದು ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಕೈಗಾಗಲಿಲ್ಲ ಅಂತಂದರೆ ಮೆಡಿಕಲ್ಗೆ ಹೋಗ್ಬಿಟ್ಟು 80 ರೂಪಾಯಿ ಟ್ಯೂಬ್ ಇದೆ, 100 ರೂಪಾಯಿ ಇದೆ, 150 ರೂಪಾಯಿ ಇದೆ, 350 ರೂಪಾಯಿ ಇದೆ, 200 ರೂಪಾಯಿ ಇದೆ.
ಹ್ಞೂ.
ನಾವು ಹೆಚ್ಚು ಕಮ್ಮಿ 100 ರೂಪಾಯಿ ಟ್ಯೂಬ್ ಹೊಡಿತೀವಿ ಸರ್.
100
100 ರೂಪಾಯಿ ಟ್ಯೂಬ್ ಅಷ್ಟೇ ಎಷ್ಟು. ಅದಕ್ಕೂ ಆಗಲಿಲ್ಲ ಅಂತಂದರೆ 150 ರೂಪಾಯಿಂದು, ಅದಕ್ಕೂ ಆಗಲಿಲ್ಲ ಅಂತಂದರೆ ಲಾಸ್ಟ್ನಲ್ಲಿ ಡಾಕ್ಟ್ರಿಗೆ ಫೋನ್ ಮಾಡ್ತೀವಿ ಸರ್, ಹಿಂಗೆ ಹಿಂಗಾಗಿದೆ ಅಂತಂದು ಅವರೇ ಟ್ರೀಟ್ಮೆಂಟ್ ಕೊಡ್ತಾರೆ.
100 ಹುಷಾರಾಯ್ತದೆ ಅಂತಂದ್ರೆ.
ಹುಷಾರಾಗುತ್ತೆ, ಹುಷಾರಾಗುತ್ತೆ.
ಸರಿ ಸರ್, ಇಷ್ಟು ಹಸ್ಗಳು ಸಾಕಿದಿರಲ್ಲ ನೀವು, ಪ್ರತಿ ತಿಂಗಳು ನಿಮಗೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಆದಾಯ ಬರುತ್ತೆ?
ಸರ್, ನಮಗೆ ಹಿಂಡಿಗೆ ಒಂದು ಹೆಚ್ಚು ಕಮ್ಮಿ ಒಂದು 70,000 ಹಿಂಡಿಗೆ ಹೋಗುತ್ತೆ ಸರ್.
70,000 ರೂಪಾಯಿ ಬರೀ ಹಿಂಡಿ ಫೀಡ್ಸ್ಗೆ ಹೋಗುತ್ತೆ.
ಹಿಂಡಿಗೆ ಹೋಗುತ್ತೆ ಮಿನಿಮಮ್ 70,000 ಹೋಗುತ್ತೆ.
ಹ್ಞೂ.
ಇನ್ನು ನಾವು ಡೈಲಿ ಕೊಂಡ್ಕೊಂಡೇ ತರೋದು ಸರ್, ಮೇವು ಕೊಂಡ್ಕೊಂಡೇ ತರೋದು.
ಮೇವು ಕೊಂಡ್ಕೊಂಡೆ ತರೋದು.
ಈಗ ಟನ್ನಿಗೆ ಒಂದು ಟನ್ನಿಗೆ ಮೇವು ಈಗ ಜೋಳ, ಹಳ್ಳಿ ಜೋಳ ಕಡ್ಡಿ 3ರಿಂದ ಹಿಡಿದು 3,500, ಒಂದೊಂದು ಟೈಮಲ್ಲಿ 4,000 ಆಗುತ್ತೆ, 4,500 ಆಗುತ್ತೆ. ನಮ್ಮದೇ ಆಗಿ ಟ್ರಾಕ್ಟ್ರಿಂದ ನಮಗೆ ದೂರ ಹೋಗಿ 3,000, ಎಷ್ಟು ದೂರ ಹೋದರೂ ದೂರ ಹೋಗಿ ಒಂದು 2,500, 3,000 ಹೈಯೆಸ್ಟು, 3,500 ಹೈಯೆಸ್ಟ್ ಮೇಲೆ ನಾವು ಕಡಿಯಲ್ಲ ಸರ್.
ಎಷ್ಟು ದೂರ ತರ್ಬೋದು? ಹ್ಞೂ
ಅಷ್ಟು 3,500 ಹೈಯೆಸ್ಟು. ಒಂದೊಂದು ಸಲ 4,500 ಆದಾಗ ನಾವು ಸಲೀಜು ಮೇವು ಮಾಡ್ಕೊಬಿಡ್ತೀವಿ ಸರ್.
ಹ್ಞೂ ಹ್ಞೂ.
ಒಂದು 20-30 ಸಲೀಜು ಮೇವು ಮಾಡ್ಕೊಂಡಿರ್ತೀವಿ.
ಸರಿ
ಸಲೀಜು ಮಾಡ್ಕೊಂಡಿರ್ತದೆ. ಆಗ 4,500 ಆದಾಗ ಅವಾಗ ಏನು ಮಾಡ್ತೀವಿ, ಸಲೀಜು ಮೇವು ಹೊಡಿತೀವಿ, ಆ ಮೇವು ಹಾಕ್ತೀವಿ ಸರ್. ಆಮೇಲೆ ಅದು ಸರಿ ಹೆಚ್ಚು ಕಮ್ಮಿ ನಾವು ಇಷ್ಟು ಹಸುಗಳಿಗೆ ಡೈಲಿ ನಮಗೆ ಒಂದು ಹಸುಗೆ 30 kg ಅಂತ ಇದು ಹಾಕಿದ್ರು ಮಿನಿಮಮ್ ನಮಗೆ 700 kg ಮೇವು ಬೇಕಾಗುತ್ತೆ ಸರ್. 700 kg ಮೇವು ಅಂತಂದರೆ ಅಲ್ಲಿಗೆ ಡೈಲಿ ನಮ್ಗೆ 700 kg ಅಂತಂದರೆ ನಮ್ಗೆ ವಾರಕ್ಕೆ 6 ಟನ್ ಕಡ್ಡಿ ಬೇಕಾಗುತ್ತೆ ಸರ್. 6 ಟನ್ ಕಡ್ಡಿ ಬೇಕಾಗುತ್ತೆ. 6 ಟನ್ನಲ್ಲಿ ನಮಗೆ ವಾರಕ್ಕೆ 6 ಟನ್ನು ಅಂತಂದರೆ ಹೆಚ್ಚು ಕಮ್ಮಿ ಒಂದು ತಿಂಗಳಿಗೆ 24 ಟನ್ ಕಡ್ಡಿ ಬೇಕಾಗುತ್ತೆ ಸರ್.
ಸರ್, ಈಗ ಟೋಟಲ್ಲು ಎಷ್ಟು ಹಸಿನಲ್ಲಿ ಹಾಲು ಕರೀತಿರೋದು ನೀವು? ಒಂದು 10 ಹಸಿನಲ್ಲಿ ಎಷ್ಟು ಲೀಟ್ರ್ ಹಾಲು ಬರುತ್ತೆ ಪ್ರತಿ ದಿವಸ, ಪ್ರತಿ ಟೈಮು?
ಈಗ 10 ಪ್ರತಿ ಟೋಟಲ್ಲು ನಮಗೆ ಒಂದು 120, 100 ಒಂದು ಟೈಮ್ 120, 120, 100
ಒನ್ ಟೈಮಿಗೆ 110, 120 ಲೀಟ್ರ್ ಹಾಲು. ಸರ್, ಈಗ ನಮ್ಮ ರೈತರು ಹಸು ಎಷ್ಟು ಲೀಟ್ರ್ ಹಾಲು ಕೊಡೋದು ಸಾಕಿದ್ರೆ ಉತ್ತಮ?
ಸರ್. ಮಿನಿಮಮ್ಮು 12 ಲೀಟ್ರ್, 10 ಲೀಟ್ರ್ ಮೇಲೆ ಬರ್ಬೇಕು ಸರ್.
10 ಲೀಟ್ರ್ ಮೇಲೂ.
10 ಮೇಲೆ, 10 ಲೀಟ್ರ್ ಮೇಲೆ. ಈಗ ಒಂದು ಹಸು ತರ್ತಾರೆ ಸರ್. ಈಗ ಹಸು ತಂದಾಗ ಏನಾಗುತ್ತೆ ಅಂತಂದರೆ ಚೆನ್ನಾಗೈತೆ, ಗಾತ್ರ ಆಗೈತೆ, ಸೈಜ್ ಆಗೈತೆ ಅಂತ ಇದು ಮಾಡ್ತಾರೆ. ಅದು ನರಗಟ್ಟು ನೋಡಬೇಕು, ಮನೆ ತೊಟ್ಟು ನೋಡಬೇಕು, ಎಲ್ಲ ನೋಡ್ಕೊಂಡು ಕ್ಲೀನಾಗಿ. ಈಗ ತಂದರೆ ಒಬ್ಬರು ಲಾಸ್ ಮಾಡ್ಕೊಬಿಡ್ತಾರೆ, ಏನು ಗೊತ್ತಿರಲ್ಲ ಒಬ್ಬರಿಗೆ.
ಹ್ಞೂ
ಈಗ ತಂದುಬಿಡ್ತಾರೆ, ಇಷ್ಟೇ ಕೊಡ್ತಾರೆ. ಈಗ ದಳ್ಳಾಳಿ ಹೋಳಿ ಮಾಡ್ತಾರೆ ಅಂತಂದರೆ ಇದು ಸರ್ 12 ಲೀಟ್ರ್ ಬರುತ್ತೆ, 14 ಲೀಟ್ರ್ ಬರುತ್ತೆ ಅಂತಾರೆ.
ಹ್ಞೂ. ಮೋಸ ಮಾಡೋರೆ.
ಅದು 7 ಲೀಟ್ರ್ ಬರ್ಬೋದು, 6 ಲೀಟ್ರ್ ಬರ್ಬೋದು, ಹಂಗಾಗ್ಬಿಡುತ್ತೆ. ಮಿನಿಮಮ್ ಒಂದು ಹಸು 10 ಲೀಟ್ರ್ ಮೇಲೆ ಹಾಲು ಕೊಟ್ಟರೆ ಯಾವ ಲಾಸ್ ಆಗಲ್ಲ. ಅದುವೇ ಈಗ ಹೊಸ್ದಾಗಿ ಮಾಡ್ತೀನಿ ಅಂತಂದರೆ ಸರ್, ಸ್ಟಾರ್ಟಿಂಗ್ 2 ಹಸ ಮಾಡ್ತಾರೆ.
ಹ್ಞೂ ಹ್ಞೂ
2 ಹಸ ಮಾಡಿದಾಗ ಸ್ಟಾರ್ಟಿಂಗು ಸಡನ್ನಾಗಿ 2 ಒಂದೇ ಸಲ ಕರು ಹಾಕ್ತವೆ. ಒಂದೇ ಸಲ ಕರು ಹಾಕಿದಾಗ ಅವು 3 ತಿಂಗಳು ಹಾಲು ಕೊಡ್ತವೆ.
ಹ್ಞೂ.
3 ತಿಂಗಳು ಕೊಟ್ಟಾಗ ಏನು ಮಾಡಬೇಕು ಆ ಟೈಮಲ್ಲಿ ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಹಸ ಹಾಕ್ಬೇಕು ಸರ್.
ಹಾಗೆ ನಿಧಾನ.
ಒಂದು ಹಸ ನಿಧಾನಕ್ಕೆ ಒಂದು ಹಸ ಹಾಕ್ಬೇಕು. ಅದು ಈಗ ಹಾಲು ಕಮ್ಮಿ ಆಗುತ್ತೆ 3 ಲೀಟ್ರಿಗೆ, 3 ತಿಂಗಳಿಗೆ ಹಾಲು ಕಮ್ಮಿ ಆಗುತ್ತೆ. ಹಾಲು ಕಮ್ಮಿ ಆದಾಗ ಮತ್ತೆ ಅದಕ್ಕೊಂದು ಹಸ ಹಾಕಿದ್ರೆ ಮತ್ತೆ ಇಂಪ್ರೂವ್ಮೆಂಟು ಅದ್ರ ಮೇಲೆ ಇದು ಹೊಡ್ಕೋಬೇಕು ಸರ್.
ಹಾಂ, ಓಕೆ ಓಕೆ.
ಆ ಥರ ಮಾಡ್ಕೊಂಡು ಹೋಗ್ಬೇಕು ಸರ್. ಆ ಥರ
ಈಗ ನೀವು ಈಗ ಎಷ್ಟು 120 ಲೀಟ್ರ್ ಹಾಲು ಹಾಕ್ತೀವಿ ಇಲ್ಲಿಂದ, ಎಷ್ಟು ನಿಮಗೆ ಉಳಿಯುತ್ತೆ, ಎಷ್ಟು ನಿಮಗೆ ಆದಾಯ ಬರ್ತದೆ, ಎಷ್ಟು ನಿಮ್ಗೆ ಖರ್ಚು ಬರುತ್ತೆ?
120 ಸರ್. ನಮಗೀಗ ನಾವು ಕೊಂಡಾಕಂದ್ರಿಂದ 45%, 40% ಉಳಿಯುತ್ತೆ ಸರ್.
40-45% ಉಳಿಯುತ್ತೆ. ಅಲ್ಲಿಗೆ ನಿಮಗೆ 120 ಲೀಟ್ರ್ ಹಾಲು 60 ಲೀಟ್ರ್ ಹಾಲು ಉಳಿಯುತ್ತೆ, 60 ಲೀಟ್ರ್ ಹಾಲ್ದು ಖರ್ಚಾಗುತ್ತೆ.
60 ಲೀಟ್ರದ್ದು
ಹ್ಞೂ, ಅಲ್ಲಿಗೆ 120 ಡೈಲಿ 240 ಲೀಟ್ರ್ ಹಾಲು ಹಾಕ್ತೀರಾ.
240 ಲೀಟ್ರಲ್ಲಿ ಸರ್ ಹೆಚ್ಚು ಕಮ್ಮಿ ನಮಗೆ ಒಂದು ಇನ್ನೂರಲ್ಲಿ 150 ಲೀಟ್ರ್ ಅಲ್ಲ ಹೋಗ್ಲಿ ಬಿಡಿ ಸರ್.
ಹ್ಞೂ,
150 ಲೀಟ್ರ್ ಅಂದರೆ 70 ಲೀಟ್ರ್ ನಮಗೆ ಉಳಿಯುತ್ತೆ ಸರ್.
70 ಲೀಟ್ರ್ 80 ಲೀಟ್ರ್ ಹಾಲಿನ ದುಡ್ಡು ಉಳಿಯುತ್ತೆ ಸರ್.
80 ಲೀಟ್ರ್ ಉಳಿಯುತ್ತೆ
70 ಲೀಟ್ರ್ ಏನು ರೈಟ್ ಇದೆ ಆಗ ಹಾಲಿನ ರೈಟು?
ಸರ್. 70 ಲೀಟ್ರ್ ಈಗ ಹೆಚ್ಚು ಕಮ್ಮಿ 60 ಲೀಟ್ರ್, 60 ಲೀಟ್ರ್ ಒಂದು 70 ಲೀಟ್ರ್ 50 ಲೀಟ್ರ್ ಲೆಕ್ಕ ಹಾಕ್ತೀವಿ ಸರ್.
ಹ್ಞೂ,
ಮಿನಿಮಮ್ ಒಂದು 2,500 ದುಡ್ಡು ನೋಡ್ತೀವಿ ಸರ್. 2, 2.5, 3,000.
2.5-3 ಸಾವಿರ ಪ್ರತಿ ದಿವಸ ನೋಡ್ತಾ ಇದ್ರು 10 ಹಸಿನಲ್ಲಿ.
ಎರಡು ಒಂದು ಟೈಮ್ಗೆ ಸರ್, ಒಂದು ಟೈಮ್ಗೆ 2.5 ಅಂತಂದ್ರೆ 5,000 ದುಡ್ಡಾಗುತ್ತೆ ಸರ್. ಒಂದು 5, ಒಂದು 4.5, 5,000.
ಅಲ್ಲ, ನಾವು ಇಷ್ಟು ಹಸು ನೋಡಿದ್ವಲ್ಲ, ಇಷ್ಟು ಹಸಿನೆಲ್ಲ ಹಾಲು ಕರಿತಾವೆ ಅನ್ಕೊಂಡು ನೀವು ನೋಡ್ರಿ, ಕರುಗಳು ಜಾಸ್ತಿ, ತೆನೆ ಕರುಗಳು ಜಾಸ್ತಿ ಇದೆ ನಿಮ್ಮ ಹತ್ರ.
ಕರುಗಳೇ ಜಾಸ್ತಿ ಇದೆ ಸರ್. ಮತ್ತು ನಮ್ಮ ಇವೆಲ್ಲ ಕರುಗಳೇ ಸರ್ ಇವೆಲ್ಲ.
ನಿಮ್ಮ ಹತ್ರ ಕರುಗಳು ಜಾಸ್ತಿ ಇದಾವೆ. ಹಾಂ, ಹ್ಞೂ, ನೀವು 10 ಹಸಿನಲ್ಲಿ ಹಾಂ
ನಮ್ಮ ಹೆಚ್ಚು ಕಡಿಮೆ 10 ಕರುಗಳಿದ್ರೆ 12, 10 10 10 ಹಸಿನ ಹಾಲು ಕರೀತಾರೆ ಅದು. ಇನ್ನು 12 ಕರುಗಳು, 14 ಕರುಗಳು ಹೆಚ್ಚು ಕಮ್ಮಿ
ಪ್ರತಿ ದಿವಸ 2,500 ದುಡ್ಡು ಉಳಿಸ್ತಿದ್ರು 10 ಹಸಿನಲ್ಲಿ.
ಪ್ರತಿ ಹಸಿನಲ್ಲಿ.
ಹ್ಞೂ ಹ್ಞೂ, ಇಲ್ಲೇನು ಹಸುಗಳಿಗಿಂತ ನಿಮ್ಮ ಕರುಗಳೇ ಜಾಸ್ತಿ ನೀವು ಇಂಪ್ರೂವ್ಮೆಂಟ್ ಮಾಡಿದ್ದೀರಾ.
ಇವೆಲ್ಲ ಕರುಗಳು ಹಾಕಿದ್ರೆ ಸರ್ ನಾವು ಬೇಜಾನು ಬೆನಿಫಿಟ್. ಕರುಗಳಿದೆ ಸರ್. ಕರುಗಳು 14 ಕರುಗಳಿದೆ ಸರ್ ನಮಗೆ.
ಓಕೆ ರೈತರೇ, ಇವ್ರು ಹೇಳ್ತಾರೆ ವೈಜ್ಞಾನಿಕವಾಗಿ ಅಳವಡಿಸ್ಕೊಂಡ್ರೆ ಈಗ ಹಾಲು ಕರಿಯೋ ವೈಜ್ಞಾನಿಕತೆ ಅಂದರೆ ಭಾರಿ ಏನು ಯೋಚನೆ ಮಾಡೋದಲ್ಲ.
10 ಹಸುಗಳು
ವೈಜ್ಞಾನಿಕತೆ ಅಂದರೆ ಈಗ ಹೊಸ್ದಾಗಿ ಮಾಡೋವಂಥದ್ದು ಅಂತಾರೆ. ಹೊಸ್ದಾಗಿ ಮಾಡೋವಂಥದ್ದು ಏನೂ ಇಲ್ಲ ಇಲ್ಲಿ. ಏನಪ್ಪ ಅಂದರೆ ಹಳೆ ಪದ್ಧತಿನೇ ಮಾಡ್ತಿರೋದು ಅಷ್ಟೇ. ಆಗ ಮೇಯ್ಸೋಕ್ಕೆಲ್ಲ ಹೊರ್ಗಡೆ ಕೊಡ್ಕೊಂಡು ಹೋಗೋರು, ಈಗ ಕಂಪಾರ್ಟ್ಮೆಂಟ್ ಮಾಡಿ ಇಲ್ಲೇ ಒಳಗಡೆ ಸಿಂಪಲ್ಲಾಗಿ ಕಂಪಾರ್ಟ್ಮೆಂಟ್ ಮಾಡಿ ಒಳಗಡೆನೇ ಬಿಡ್ತಾರೆ. ಆಗ ಮೇಯ್ಸೋಕೆ ಎಲ್ಲೆಲ್ಲಿ ಬೇಕಲ್ಲ ಹೊಡ್ಕೊಂಡು ಹೋಗೋರು. ಅದೇ ರೀತಿ ಈಗಲೂ ಮಾಡ್ತಿರೋದು. ಆದರೆ ಏನಪ್ಪ ಅಂದರೆ ಅವಾಗ ದೂರ ದೂರಕ್ಕೆ ಹೊಡ್ಕೊಂಡೋಗಿ ಮೇಯ್ಸೋರು, ಇವಾಗ ಮನೆ ದಡಿದಲ್ಲೇ ಮೇಯಿಸ್ತಾರೆ. ಅಲ್ಲೇ ಒಂದು 10 ಕುಂಟೆ ಜಾಲರಿ ಹಾಕೊಂಡವ್ರು ಆರಾಮಾಗಿ ಹಾಲು ಕರ್ಕೊತಾರೆ, ಹೊರ್ಗಡೆಗೆ ಬಿಡ್ತಾರೆ, ಯಾವುದೇ ರಿಸ್ಕ್ ಇಲ್ಲ. ಇವ್ರು ಹೇಳೋ ಲೆಕ್ಕಾಚಾರ ಪ್ರತಿ ದಿವಸ 3ರಿಂದ 4 ಅವರ್ ಕೆಲಸ ಮಾಡಿದ್ರೆ ಸಾಕು. ಇಬ್ರಾಳು ಪ್ರತಿ ದಿವಸ ಕೆಲಸ ಮಾಡಿದರೆ ಆರಾಮಾಗಿ 10 ಹಸುಗಳು ಸಾಕ್ಬೋದು. ಇಲ್ಲಿ ಸುಮಾರು ಹಸುಗಳಿದ್ದಾವೆ, ಆದರೆ ಇವ್ರು 10 ಹಸಿನಲ್ಲಿ ಮಾತ್ರ ಹಾಲು ಕರೀತಿರೋದು. ಏನಕ್ಕಪ್ಪ ಅಂದರೆ ಇವರು ಈಗ ಕರುಗಳನ್ನ ತುಂಬ ಜಾಸ್ತಿ ಯಥೇಚ್ಛವಾಗಿ ವೃದ್ಧಿಸ್ಕೊಂಡಾರೆ. ಇಲ್ಲಿ 10 ಹಸು ಹಾಲು ಕರಿಯೋವಿದ್ರೆ ಕರುಗಳು 10ರಿಂದ 12 ಕರುಗಳೇ ಇದ್ದಾವೆ, ಅವನ್ನ ಜಾಸ್ತಿ ಯಥೇಚ್ಛವಾಗಿ ಮಡಿಕೊಂಡಿದ್ದಾರೆ. ನೀವು ಅಷ್ಟೇ, ನೀವು ಬೇರೆ ಕಡೆ ತರದಂಗೆ ನಿಮ್ಮ ಹಸುಗಳಲ್ಲೇ ಕರುಗಳನ್ನ ಹಾಕಿಸ್ಕೊಂಡು ವೃದ್ಧಿಸ್ಕೊಂಡ್ರೆ ಆದಾಯ ಜಾಸ್ತಿ ಸಿಗುತ್ತೆ ನಿಮಗೆ. ನೀವು ಹಸುಗಳಿಗೆ ಬಂಡವಾಳ ಹಾಕೋದು, ಲಾಸ್ ಆಗೋದು ಅದು ತಡೆಯೋಕ್ಕಾಗಲ್ಲ ನಿಮಗೆ. ತಡೆಯೋ ಶಕ್ತಿ ಇದ್ದವ್ರಿಗೆ ಹಿಂಸೆ ಆಗುತ್ತೆ. ಇವ್ರು ಹೇಳೋ ಪ್ರಕಾರ ಕರುಗಳನ್ನ ನೀವು ಸಾಕಿ ಚೆನ್ನಾಗಿ ಅವನ್ನ ಮೇಂಟೈನ್ ಮಾಡಿದರೆ ನಿಮಗೆ ಒಂದು ಕರು ಲಾಸ್ ಆದ್ರೂ ನಿಮಗೆ ತಡೆಯೋ ಶಕ್ತಿ ಇರುತ್ತೆ, ನೀವು ಫಾರಮ್ ಬಿಡಲ್ಲ. ದಯವಿಟ್ಟು ನಾನು ರೈತರಿಗೆ ಹೇಳೋದಿಷ್ಟೇ, ಜಾಸ್ತಿ ಯಥೇಚ್ಛವಾಗಿ ಒಂದೇ ಸಲ ಮಾಡಬೇಡಿ ಅಂತ ಇವ್ರು ಹೇಳ್ತಾರೆ. ನಿಧಾನಕ್ಕೆ ಒಂದಾದ್ಮೇಲೆ ಎರಡು, ಎರಡಾದ್ಮೇಲೆ ಮೂರು, ಈ ಥರ ಮಾಡ್ಕೊಂಡೋಗಿ ಅಂತ ಇವ್ರು ಹೇಳ್ತಾ ಇದ್ದಾರೆ ರೈತರು. ಆಮೇಲೆ ನೀವೇ ನಿಮ್ಮ ಹಸುನಲ್ಲೇ ಕರು ಹಾಕಿದ್ದವನ್ನೇ ಯಾರಿಗೂ ಕೊಡ್ದಂಗೆ ಜಾಸ್ತಿ ಕರುಗಳನ್ನ ಸಾಕೊಂಡು ನೀವು ವೃದ್ಧಿಸ್ಕೊಂಡ್ರೆ ನಿಮಗೆ ಏನೇ ಫಾರಮಲ್ಲಿ ಏನೇ ಪ್ರಾಬ್ಲಮ್ ಬಂದ್ರೂ ಅದನ್ನು ಬಿಡಲ್ಲ ನೀವು. ಅದಕ್ಕೋಸ್ಕರ ಇವರು ಹೈನುಗಾರಿಕೆ ರೈತರು ಹೇಳ್ತಿದ್ದಾರೆ, ಒಳ್ಳೆ ಅದ್ಭುತವಾಗಿ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಇವರು ಕೊಟ್ಟಿಗೆನ ಎಷ್ಟು ದಿವ್ಸಕ್ಕೆ ಒಂದ್ಸತಿ ತೊಳಿತಾರೆ ಸರ್?
ಸರ್.
ಕೊಟ್ಟಿಗೆನೆಲ್ಲ ಕೊಟ್ಟಿಗೆ ಡೈಲಿ ತೊಳಿತೀರಾ?
ಡೈಲಿ ಯೂಸ್ ಮಾಡಿ, ಡೈಲಿ ತೊಳಿತೀವಿ ಸರ್. ಡೈಲಿ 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 ಒಳಗಡೆ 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 ಮಾತ್ರ.
ಒಳಗಡೆ ಕಟಾಕ ಮಾತ್ರ? ಹಾಂ
ಇದನ್ನು ವಾರಕ್ಕೊಂದ್ಸಲ ಮಾತ್ರ, ವಾರಕ್ಕೊಂದ್ಸಲ ಎಲ್ಲ ಬಾಚಕ್ಬಿಟ್ಟು
ಸರ್, ಇದು ಯಾವುದು ಕಸ ವಾರಕ್ಕೊಂದೇ ಸತಿ ಬಾಚೋದು ನೀವು?
ವಾರ ಒಂದೇ ಸಲ ಸರ್ ಬಾಚೋದು ಸರ್.
ಸರ್, ಹಸಿನ ಮೈಯೆಲ್ಲ ಎಷ್ಟು ದಿವ್ಸಕ್ಕೊಂದ್ಸತಿ ತೊಳಿತೀರಾ ಸರ್?
ಅದು 2 ದಿವಸಕ್ಕೆ 3 ದಿವಸಕ್ಕೆ ನಮಗೆ ಟೈಮ್ ಫ್ರೀ ಆಗಿದ್ದಂಗೆ ತೊಳಿಲೇಬೇಕು ಅಂತ ಇಲ್ಲ, ಗೊಜ್ಜೆ ಆದಾಗ ಮಾತ್ರ ತೊಳೆಯೋದು.
ಫ್ರೀ ಆಗಿದ್ದಾಗ. ಹಾಂ, ಯಾವಾಗ ವಜ್ಜಾದಾಗ ತೊಳ್ಕೊಳ್ಳೋದು ಅಷ್ಟೇ.
ನಮಗೆ ಯಾವ ಗೊಜ್ಜಾಗಿಲ್ಲ ಸರ್.
ಹ್ಞೂ, ಎಲ್ಲ ನೋಡಿದ್ವಲ್ಲ, ಎಲ್ಲ ಮೈ ತೊಳೆದಂಗೆ ಕಾಣ್ತವೆ.
ಎಲ್ಲ ನೋಡಿ ಆಚರಿ ಬಿಟ್ಟಿರ್ತವ, ಯಾವ ಎಲ್ಲ ಮೈ ತೊಳೆದಂಗೆ ಕಾಣ್ತವೆ. ನಾವು ತೊಳೆಯೋದೇ ಅಪರೂಪ. ಒಟ್ಟಿನಲ್ಲಿ ವಾರಕ್ಕೊಂದ್ಸಲ ತೊಳಿತೀವಿ. ಫ್ರೀ ಇದ್ದಾಗ ಯಾವಾಗ ಫ್ರೀ ಆಗುತ್ತೆ ಆ ಥರ ಸರ್, ಆ ಥರ ತೊಳಿತೀವಿ. ಆಮೇಲೆ ಈ ಕೊಟ್ಟಿಗೆ ಮಾತ್ರ ಡೈಲಿ ತೊಳಿತೀವಿ ಸರ್.
ನಮಸ್ಕಾರ ಸರ್.